ಹರೇ ಶ್ರೀನಿವಾಸ. ನಗುವರಲೋ ರಂಗಯ್ಯ ನಿನ್ನಾಟವ ಕಂಡು, ನಗುವರಲೋ ರಂಗಯ್ಯ ನಿನ್ನಾಟವ ಕಂಡು, ಹಗರಣವಾಗಿದೆ ಎನಗೆ ನಿಗಮಗೋಚರನೆ, ಹಗರಣವಾಗಿದೆ ಎನಗೆ ನಿಗಮಗೋಚರನೆ, ನಗುವರಲೋ ರಂಗಯ್ಯ ನಿನ್ನಾಟವ ಕಂಡು, ನಗುವರಲೋ ರಂಗಯ್ಯ ನಿನ್ನಾಟವ ಕಂಡು. ನಿಗಮವನ್ನು ತರಲು ಮತ್ಸ್ಯಾಕೃತಿಯ ತಾಳಿದೆ, ನಗವನೆತ್ತಿ ಕೂರ್ಮನೆಂಬ ಹೆಸರ ಧರಿಸಿದೆ. ನಿಗಮವನ್ನು ತರಲು ಮತ್ಸ್ಯಾಕೃತಿಯ ತಾಳಿದೆ, ನಗವನೆತ್ತಿ ಕೂರ್ಮನೆಂಬ ಹೆಸರ ಧರಿಸಿದೆ. ಜಗತಿಯನ್ನು ತರಲು ವರಾಹ ಮೂರ್ತಿ ಎನಿಸಿದೆ, ಮಗುವಿಗಾಗಿ ಘೋರಾಕೃತಿ ನರಮೃಗನು ಎಣಿಸಿದೆ. ಜಗತಿಯನ್ನು ತರಲು ವರಾಹ ಮೂರ್ತಿ ಎನಿಸಿದೆ, ಮಗುವಿಗಾಗಿ ಘೋರಾಕೃತಿ ನರಮೃಗನು ಎಣಿಸಿದೆ. ನಗುವರಲೋ ರಂಗಯ್ಯ ನಿನ್ನಾಟವ ಕಂಡು, ನಗುವರಲೋ ರಂಗಯ್ಯ ನಿನ್ನಾಟವ ಕಂಡು. ಹೆಡೆಮುರಿ ಕಟ್ಟಿ ದಾನವ ಕೊಟ್ಟ ಬಲಿಯ ಭಂಗಿಸಿದೆ, ಹೆಡೆಮುರಿ ಕಟ್ಟಿ ದಾನವ ಕೊಟ್ಟ ಬಲಿಯ ಭಂಗಿಸಿದೆ, ಪಡೆದ ತಾಯಿಯ ಶಿರವ ಕಡಿದು ನ್ಯಾಯವೆನಿಸಿದೆ. ಹೆಡೆಮುರಿ ಕಟ್ಟಿ ದಾನವ ಕೊಟ್ಟ ಬಲಿಯ ಭಂಗಿಸಿದೆ, ಪಡೆದ ತಾಯಿಯ ಶಿರವ ಕಡಿದು ನ್ಯಾಯವೆನಿಸಿದೆ. ಮಡದಿಗಾಗಿ ಮರ್ಕಟರ ಹಿಂಡು ಕೂಡಿಸಿದೆ, ಮಡದಿಗಾಗಿ ಮರ್ಕಟರ ಹಿಂಡು ಕೂಡಿಸಿದೆ, ಕಡಲ ಕಟ್ಟಿ ಕಪಿಗಳಿಂದ ಪುರವ ಜಯಿಸಿದೆ, ಕಡಲ ಕಟ್ಟಿ ಕಪಿಗಳಿಂದ ಪುರವ ಜಯಿಸಿದೆ. ನಗುವರಲೋ ರಂಗಯ್ಯ ನಿನ್ನಾಟವ ಕಂಡು, ನಗುವರಲೋ ರಂಗಯ್ಯ ನಿನ್ನಾಟವ ಕಂಡು. ಅಷ್ಟಮಿಯೊಳು ಅರ್ಧ ರಾತ್ರಿಯಲ್ಲಿ ಜನಿಸಿದೆ, ದುಷ್ಟ ಕಂಸನು ಬಾಗಿಲ ಹಾಕಿದ ಸೆರೆಯ ಬಾಗಿಲ ತೆಗೆಸಿದೆ. ಅಷ್ಟಮಿಯೊಳು ಅರ್ಧ ರಾತ್ರಿಯಲ್ಲಿ ಜನಿಸಿದೆ, ದುಷ್ಟ ಕಂಸನು ಹಾಕಿದ ಸೆರೆಯ ಬಾಗಿಲ ತೆಗೆಸಿದೆ. ತಟ್ಟನೆ ಗೋಕುಲದಲ್ಲಿ ಬಂದು ನೆಲೆಸಿದೆ, ಸೃಷ್ಟಿಸಿ ಚಂಡಿಕೆಯ ಕಳನ ಮುಂದೆ ನಿಲ್ಲಿಸಿದೆ. ತಟ್ಟನೆ ಗೋಕುಲದಲ್ಲಿ ಬಂದು ನೆಲೆಸಿದೆ, ಸೃಷ್ಟಿಸಿ ಚಂಡಿಕೆಯ ಕಳನ್ ಮುಂದೆ ನಿಲ್ಲಿಸಿದೆ. ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು, ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು. ನಂದಗೋಪ ತನಗೆ ಕಂದನಾದನು ಎಂದು ಮಿಂದು ಕಾಲಿಂದಿಯೊಳು ಮಂದಿರಕ್ಕೆ ಬಂದು. ನಂದಗೋಪ ತನಗೆ ಕಂದನಾದನು ಎಂದು ಮಿಂದು ಕಾಲಿಂದಿಯೊಳು ಮಂದಿರಕ್ಕೆ ಬಂದು. ಚಂದದಿಂದ ಜಾತಕರ್ಮ ಮಾಡಿಸಿಕೊಂಡು ಬಂದ ಬ್ರಾಹ್ಮಣರಿಗೆ ದಕ್ಷಿಣೆ ಕೊಟ್ಟನು ಅಂದು. ಚಂದದಿಂದ ಜಾತಕರ್ಮ ಮಾಡಿಸಿಕೊಂಡು ಬಂದ ಬ್ರಾಹ್ಮಣರಿಗೆ ದಕ್ಷಿಣೆ ಕೊಟ್ಟನು ಅಂದು. ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು, ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು. ಬಣ್ಣಿಸಿ ಮಕ್ಕಳ ಕರೆದು ಬೆಣ್ಣೆಯುಣಿಸಿದೆ, ಚಿಣ್ಣಿ ಕೋಲು ಚೆಂಡು ಬುಗುರಿ ಗಂಜುಗವಾಡಿದೆ. ಬಣ್ಣಿಸಿ ಮಕ್ಕಳ ಕರೆದು ಬೆಣ್ಣೆಯುಣಿಸಿದೆ, ಚಿಣ್ಣಿ ಕೋಲು ಚೆಂಡು ಬುಗುರಿ ಗಂಜುಗವಾಡಿದೆ. ಕಣ್ಣು ಸನ್ನೆ ಮಾಡಿ ಅವರ ಕಾಕು ಮಾಡಿದೆ, ಮಣ್ಣು ತಿಂದ ಬಾಯೊಳು ಬ್ರಹ್ಮಾಂಡ ತೋರಿದೆ. ಕಣ್ಣು ಸನ್ನೆ ಮಾಡಿ ಅವರ ಕಾಕು ಮಾಡಿದೆ, ಮಣ್ಣು ತಿಂದ ಬಾಯೊಳು ಬ್ರಹ್ಮಾಂಡ ತೋರಿದೆ. ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು, ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು. ಗೊಲ್ಲರ ಮನೆಗೆ ನೀನು ಮೆಲ್ಲನೆ ಪೋಗಿ, ಚೆಲ್ಲಿ ಪಾಲು ಮೊಸರು ಬೆಣ್ಣೆ ಸೂರೆ ಮಾಡಿದೆ. ಗೊಲ್ಲರ ಮನೆಗೆ ನೀನು ಮೆಲ್ಲನೆ ಪೋಗಿ, ಚೆಲ್ಲಿ ಪಾಲು ಮೊಸರು ಬೆಣ್ಣೆ ಸೂರೆ ಮಾಡಿದೆ. ವಲ್ಲಭೆಯರ ಕೂಡೆ ನೀನು ಸರಸವಾಡಿದೆ, ಮುಲ್ಲೆ ಮಲ್ಲಿಗೆಯ ಅರಳ ಮುಡಿಗೆ ಮುಡಿಸಿದೆ.
ವಲ್ಲಭೆಯರ ಕೂಡೆ ನೀನು ಸರಸವಾಡಿದೆ, ಮುಲ್ಲೆ ಮಲ್ಲಿಗೆಯ ಅರಳ್ ಮುಡಿಗೆ ಮುಡಿಸಿದೆ. ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು, ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು. ಬಾಲಕರ ಕೂಡೆ ಮೊಸರ ಬಾಂಡ ಒಡೆಸಿದೆ, ಹಾಲು ಮೊಸರು ಬೆಣ್ಣೆ ಕದ್ದು ಕಳ್ಳ ನೆನೆಸಿದೆ. ಬಾಲಕರ ಕೂಡೆ ಮೊಸರ ಬಾಂಡ ಒಡೆಸಿದೆ, ಹಾಲು ಮೊಸರು ಬೆಣ್ಣೆ ಕದ್ದು ಕಳ್ಳ ನೆನೆಸಿದೆ. ಬಾಲೆಯರ ವಸ್ತ್ರವ ಕೊಂಡು ಮರವನೇರಿದೆ, ಕಾಳಾಹಿ ವೇಣಿಯರೊಡಗೂಡಿ ರಮಿಸಿದೆ. ಬಾಲೆಯರ ವಸ್ತ್ರವ ಕೊಂಡು ಮರವನೇರಿದೆ, ಕಾಳಾಹಿ ವೇಣಿಯರೊಡಗೂಡಿ ರಮಿಸಿದೆ. ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು, ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು. ತರುಣಿಯರ ವ್ರತವ ಕೆಡಿಸಿ ಬತ್ತಲೆ ನಿಲ್ಲಿಸಿದೆ, ತುರಗವೇರಿ ಕಲ್ಕಿಯಾಗಿ ಖಡ್ಗವ ಧರಿಸಿದೆ. ತರುಣಿಯರ ವ್ರತವ ಕೆಡಿಸಿ ಬತ್ತಲೆ ನಿಲ್ಲಿಸಿದೆ, ತುರಗವೇರಿ ಕಲ್ಕಿಯಾಗಿ ಖಡ್ಗವ ಧರಿಸಿದೆ. ಗುರುಮಧ್ವರಾಯರಿಗೊಲಿದು ಉಡುಪಿಯಲ್ಲಿ ನೆಲೆಸಿದೆ, ವರದ ಪುರಂದರ ವಿಠಲನೆ ನಿಮಗೆ ಗತಿಯಾದೆ. ಗುರುಮಧ್ವರಾಯರಿಗೊಲಿದು ಉಡುಪಿಯಲ್ಲಿ ನೆಲೆಸಿದೆ, ವರದ ಪುರಂದರ ವಿಠಲನೆ ನಮಗೆ ಗತಿಯಾದೆ. ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು, ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು. ಹಗರಣವಾಗಿದೆ ಎನಗೆ ನಿಗಮಗೋಚರನೆ, ಹಗರಣವಾಗಿದೆ ಎನಗೆ ನಿಗಮಗೋಚರನೆ. ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು, ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು, ನಗುವರಲ್ಲೋ ರಂಗಯ್ಯ ನಿನ್ನಾಟವ ಕಂಡು. ಧನ್ಯವಾದಗಳು.